Audio Jungle.
Gadag ಜಿಲ್ಲೆಯ ಲಕ್ಷ್ಮೇಶ್ವರ ಪಟ್ಟಣದ ಜಗದ್ಗುರು ವೀರಗಂಗಾಧರ ಸರ್ಕಾರಿ ಪ್ರೌಢಶಾಲೆಯಲ್ಲಿ ಶನಿವಾರ ತಾಲೂಕ ಕಸಾಪ ಘಟಕದ ವತಿಯಿಂದ ಶ್ರಾವಣ ಗೀತ ಗಾಯನ ಕಾರ್ಯಕ್ರಮವನ್ನು ಹಮ್ಮಿಕೊಳ್ಳಲಾಗಿತ್ತು. ಪ್ರೌಢಶಾಲೆಯ ಮುಖ್ಯ ಶಿಕ್ಷಕ ಬಿಸಿ ಪಠ್ಯದ ಪೂರ್ಣಜಿ ಕರಾಟೆ ರಮೇಶ್ ನವಲೆ, ಕಸಾಪ ತಾಲೂಕಾಧ್ಯಕ್ಷ ಈಶ್ವರ್ ಮೆಡ್ಲೇರಿ ಮಾತನಾಡಿ, ಶ್ರಾವಣ ಮಾಸದ ಮಹತ್ವ, ಹಿರಿಯರು ಹಿಂದಿನಿಂದಲೂ ಹಾಕಿಕೊಟ್ಟ ಸಂಪ್ರದಾಯ. ಶ್ರಾವಣ ಮಾಸವನ್ನು ದೇಶಾದ್ಯಂತ ಬೇರೆ ಬೇರೆ ಹೆಸರಿನಲ್ಲಿ ಆಚರಿಸುತ್ತಾರೆ. ಶ್ರಾವಣ ಮಾಸಗಳ ರಾಜನೆಂದೇ ಪರಿಗಣಿಸಲಾಗಿದೆ. ಶ್ರಾವಣ ಮಾಸದಲ್ಲಿ ಪುರಾಣ, ಪುಣ್ಯಕಥೆಗಳು, ಸಂದೇಶ ಬೀರುವ ಗೀತೆಗಳನ್ನು ಶ್ರವಣ ಮಾಡುವ ಪದ್ಧತಿ ನಮ್ಮ ಹಿರಿಯರು ಹಾಕಿಕೊಟ್ಟ ಶ್ರೀಮಂತ ಸಂಪ್ರದಾಯವಾಗಿದೆ ಎಂದರು. ಯುನಿಕ್ ಶಾಲೆಯ ಪಂಚಮಿ ಅಂಬಿಗೇರ್ ಹಾಗೂ ಸಂಗಡಿಗರು, ಸರ್ಕಾರಿ ಪ್ರೌಢಶಾಲೆಯ ವಿದ್ಯಾರ್ಥಿಗಳು ಮತ್ತು ಸಂತೋಷ ಗುಡಿಗೇರಿ ರವರು ಶ್ರಾವಣ ಗೀತ ಗಾಯನ ನಡೆಸಿಕೊಟ್ಟರು. ಈ ವೇಳೆ SD Lamani, MS Iligera, BP Hubballi, Vishwanathaka Karate, Annappa Vali Shutter, Iranna Ganigera, SB Annigeri, BS Puranada, RI Agasi, BM Kumbara, CF Patil, RT Chavan ಸೇರಿದಂತೆ ಅನೇಕರಿದ್ದರು. ಉಮೇಶ್ ನೇಕಾರ್ ಸ್ವಾಗತಿಸಿದರು. ನಾಗರಾಜ್ ಮಜ್ಜಿಗುಡ್ಡ ನಿರೂಪಿಸಿದರು. ಎಎಂ ಅಕ್ಕಿ ವಂದನಾರ್ಪಣೆ ಹೇಳಿದರು. ವರದಿ ಸೋಮಣ್ಣ ಎತ್ತಿನಹಳ್ಳಿ, ಪುಲಿಗೆರೆ ನ್ಯೂಸ್ ಟಿವಿ ಚಾನೆಲ್, ಗದಗ್.